ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ಭಾನುವಾರದ ಸ್ಮಾಲ್ ವ್ಲಾಗ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬಟ್ ನನ್ನ ವಿಷಯದಲ್ಲಿ ಬೇಗ ಸ್ಟಾರ್ಟ್ ಆಗಲ್ಲ, ಅಂದರೆ ಎದೊಳೋದೆಲ್ಲ ಬೇಗ, ತುಂಬ ಬೇಗ ಎದ್ಬಿಟ್ಟಿರ್ತೀವಿ. ಯಾಕೆ ಅಂತಂದರೆ ಪ್ರಾಕ್ಟೀಸ್ ಆಗೋಗ್ಬಿಟ್ಟಿದೆಯಲ್ಲ ಇವಳು ನಮ್ಮ ಮೇಡಮ್ಗೂ ಹಾಗೆ ಸರ್ಗೂ ಇಬ್ರಿಗೂ ಕೂಡ ಸ್ಕೂಲ್ಗೆ ಹೋಗೋದು ಪ್ರಾಕ್ಟೀಸ್ ಆಗಿರುತ್ತೆ. ಸ್ಕೂಲ್ ಟೈಮಲ್ಲಿ ಎದಳ್ರಿ ಎದಳ್ರಿ ಅಂತ ಅಂದ್ರೂ ಎದಳಲ್ಲ ಇಬ್ಬರೂ. ಆದರೆ ಇವತ್ತು ಏನು ಮಾಡಿದ್ದಾಳೆ ಅಂದರೆ, ಇವಳು 6:30ಗೆ ಎದ್ದಿದ್ದಾಳೆ, ಅವನು 7:30ಗೆ ಎದ್ದಿದ್ದಾನೆ. ನಾನು ಆರಾಮಾಗಿ ಒಂದು 8 ಗಂಟೆ ಮೇಲಾದ್ರು ಎದ್ದೇಳಬೇಕು ಇವತ್ತಾದ್ರೂ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ, ಎದ್ದು ಕೂತಿದ್ರು ಇಬ್ಬರೂ. ಸೊ ಹಾಗೋ ಹೀಗೋ ಎದ್ಬಿಟ್ಟು ಮಕ್ಳಿಗೆಲ್ಲ ಗಿಡಕ್ಕೆಲ್ಲ ನೀರು ಹಾಕಿ ಅಂದ್ಬಿಟ್ಟು ನಾನು ಅಡುಗೆ ಎಲ್ಲ ಮಾಡಿ ಫಟಾಫಟ್ ಅಂತ ಹೋಗಿ ಹೇರ್ ಕಟ್ ಮಾಡ್ಸೋಣ ಅಂತ ಹೋದೆ. ಸೊ ಮಗಂದು ಫಸ್ಟ್ ಹೇರ್ ಕಟ್ ಆಗಿಬಿಡ್ತು, ಒಂದು ಬೇಗ ಆಗೋಗ್ಬಿಡ್ತು. ಬಟ್ ಇವಳ್ದೇನೆ ಅಳ್ತಾಳೆ ಕಿರ್ಚ್ತಾಳೆ ಅಂತೆಲ್ಲ ಏನೇನೋ ಅಂದ್ಕೊಂಡು ಹೋಗಿದ್ದೆ. ಒಬ್ಬಳೇ ಬೇರೆ ಹೋಗ್ತಿದ್ದೀನಿ, ಯೂಶ್ವಲಿ ಹಸ್ಬೆಂಡ್ ಇರೋರು. ಸೊ ಇವತ್ತು ಒಬ್ಬಳೇ ಹೋಗ್ತಾ ಇದ್ದೀನಲ್ಲ ಅಂತ ಅಂದ್ಕೊಂಡು ಹೋದೆ. ಆಮೇಲೆ ಫೋನಲ್ಲೂ ಬೇರೆ ಚಾರ್ಜ್ ಇರಲಿಲ್ಲ, ರೈಮ್ಸ್ ಹಾಕ್ಕೊಡೋಣ ಅಂತ ಅಂದರೆ ಫೋನು ಕೇಳಲಿಲ್ಲ, ಸೈಲೆಂಟಾಗಿ ಕೂತಿದ್ಲು. ಏನಕ್ಕೆ ಇಷ್ಟು ಸೈಲೆಂಟಾಗಿ ಕೂತಿದ್ದಾಳೆ ಅಂತ ನೋಡಿದ್ರೆ ತೂಗುಡಿಸ್ತಾ ಇದ್ಲು. ಸೊ ಓಕೆ ತೂಗುಡಿಸ್ತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ಹಂಗಾರು ತೂಗುಡಿಸ್ಲಿ ಅಂದ್ಬಿಟ್ಟು ಪಾಪ ಅವರು ಎಲ್ಲ ತಲೆ ಎಲ್ಲ ಇಟ್ಕೊಂಡು ಮಾಡ್ತಾಯಿದ್ರು. ಸೊ ಫೈನಲಿ ಅವಳು ಹೇರ್ ಕಟ್ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಏನಕ್ಕೆ ಮಲ್ಕೊಂಡಿದ್ಲು ಅಂದರೆ 6:30ಗೆ ಎದ್ದಿದ್ಲಲ್ಲ ಪಾಪ, ಬೆಳಿಗ್ಗೆನೇ ಎಲ್ಲ ಕೆಲಸ ಮಾಡೋಕ್ಕೆ ಎದ್ದಿದ್ಲು. ಸೊ ಹಂಗಾಗಿ ಮಲ್ಕೊಂಡು ತೂಗುಡ್ಸ್ಕೊಂಡು ಕೂತಿದ್ಲು. ಸೊ ಅದೆಲ್ಲ ಆದಮೇಲೆ ಹೆಂಗೋ ಸೈಲೆಂಟಾಗಿ ಏರ್ ನೋಡಿ ಅಲ್ಲಿ ನೀವು ನೋಡ್ತಾ ಇರ್ಬೋದು ಕಣ್ಣನ್ನು ಹೆಂಗೆ ಮುಚ್ತಾಳೆ ಅಂತ. ಸೊ ಈ ಥರ ಚೆನ್ನಾಗಿ ಬಂದಿತ್ತು ಹೇರ್ ಕಟ್ಟೆಲ್ಲ, ತುಂಬ ಸೂಪರಾಗಿ ಬಂದಿತ್ತು. ಅದೆಲ್ಲ ಆದಮೇಲೆ ಓದ್ಸೋಕ್ಕೆ ಅಂತ ಬಂದೆ. ಸಂಜೆನೂ ಕೂಡ ಆಟಾಡೋಕ್ಕೂ ಕೂಡ ಕರ್ಕೊಂಡೋಗ್ಲಿಲ್ಲ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದೆಲ್ಲ ಆದಮೇಲೆ ಬಂದು ಊಟ ಮಾಡಿಸಿ ಮಲಗಿಸಿ ಸ್ನಾನ ಎಲ್ಲ ಮಾಡಿಸಿ ಮತ್ತು ಸಂಜೆ ಹೀಗೆ ಒಂದು ಚಿಕ್ಕ ವಾಕ್ ಕರ್ಕೊಂಡೋಗಿ ಬಂದು ಓದ್ಸೋಣ ಅಂತ ಕೂತ್ಕೊಂಡೆ. ಇವನು ಓದಬೇಕು ಅಂದರೆ ಇವಳನ್ನ ಬ್ಯುಸಿ ಮಾಡ್ಬೇಕು. ಸೊ ಅದಕ್ಕೆ ಕಟಾರ್ ಕೊಟ್ಟಿದ್ದೀನಿ. ಸೊ ಇವತ್ತಿನ ಒಂದು ಭಾನುವಾರದ ವ್ಲಾಗ್ ಇಷ್ಟ ಆಗಿತ್ತು. ಸೊ ಇದು ಒಂದು ಪುಟ್ಟ ವ್ಲಾಗು. ಸ್ಟಾರ್ಟ್ ಮಾಡಬೇಕಾದ್ರೂ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಎಂಡ್ ಮಾಡಬೇಕಾದ್ರೂ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. So simple vlog as usual, ಭಾನುವಾರದೆಲ್ಲ ಹೇಗಿರುತ್ತೆ ಅದೇ ರೀತಿ ಇದೆ ನಮ್ಮದು ಕೂಡ.
ಇನ್ನು ಫುಡ್ ವಿಷಯಕ್ಕೆ ಬರೋ ಹಾಗಿದ್ರೆ ಕಂಪ್ಲೀಟ್ ರೆಸ್ಟ್. ಭಾನುವಾರ ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅನ್ನೋದೇನಿಲ್ಲ. ಸೊ ಮಾರ್ನಿಂಗ್ ಬಂದು ರೊಟ್ಟಿ ಮತ್ತು ಎಗ್ ಪಲ್ಯ ಮಾಡ್ಕೊಂಡಿದ್ವಿ. ಸೊ ಮಧ್ಯಾಹ್ನ ಲೈಟಾಗಿ ದಾಲ್ ಸಾಂಬಾರು ಮತ್ತು ರೈಸು ಇಷ್ಟ ಆಗಿತ್ತು. ಸೊ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಲಹರಿ ಫ್ಯಾಷನ್ ಪೇಜಲ್ಲಿ ಹೊಸ ಹೊಸ ಟ್ರೆಂಡಿಂಗ್ ಸ್ಯಾರೀಸ್ ಬರ್ತಾ ಇದೆ, ಪ್ಲೀಸ್ ಸ್ಟೇ ಟ್ಯೂನ್ ಅಂತ ಹೇಳ್ತಾ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ತುಂಬ ಆಫರಲ್ಲಿ ಸ್ಯಾರೀಸ್ನ ಸ್ಟಾಕ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆ ಆಲ್ರೆಡಿ ಸೇಲ್ ಕೂಡ ಆಗಿದೆ. ನಾನಿನ್ನು ಆನ್ಲೈನಿಗೆ ಎಲ್ಲೂ ಕೂಡ ಏನು ಪ್ರೈಸು ಏನು ಅಂತ ಹಾಕಿಲ್ಲ, ಪರ್ಸ್ನಲಾಗಿ ವಾಟ್ಸಪ್ಪಲ್ಲಿ ಹಾಕಿದ್ದೆ ಅಷ್ಟೇ. ಸೊ ಆಲ್ರೆಡಿ ಒಂದು 70 to 80% sale ಆಗೋಗಿದೆ. ಇನ್ನು 20% ಏನಿದೆ ಅದು ನಾಳೆ ಮಂಗಳವಾರ ಅಥವಾ ಮಂಗಳವಾರ ಈವ್ನಿಂಗ್ ಅಥವಾ ಬುಧವಾರ ಬೆಳಿಗ್ಗೆ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವು ಒಬ್ಬರ ಹತ್ರನೇ ಪರ್ಚೇಸ್ ಮಾಡಿದ್ರೆ ಅದು ಒಂದೇ ಥರ ಡಿಸೈನ್ ಆಗಿಬಿಡುತ್ತೆ. ಸೊ ಆ್ಯಕ್ಚುಲಿ ಬಂದು ನಾನು ಸ್ಟಾರ್ಟಿಂಗ್ ಬಂದು ಒಬ್ಬರೇ ಒಬ್ಬರು ಮ್ಯಾನುಫ್ಯಾಕ್ಚರರ್ ಇದ್ದರು. ಸೊ ಅವ್ರ ಹತ್ರ ತೊಗೊತಾ ಇದ್ದೆ. ಸೊ ಇವಾಗ ಹಂಗಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಆಯ್ತಲ್ಲ. ಸೊ ಇಬ್ಬರು ಮೂರು ಜನ ಆ ಥರ ಕಾಂಟ್ಯಾಕ್ಟ್ ಮಾಡಿ ಒಳ್ಳೆ ಮ್ಯಾನುಫ್ಯಾಕ್ಚರ್ಸ್ಗಳು ನಾನು ಕಾಂಟ್ಯಾಕ್ಟ್ ಇರೋದು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರ್ ಒಳ್ಳೆಯವರಿದ್ದಾರೆ. ಸೊ ಇದು ಮಾಡ್ತಾರೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ, ಹಾಗೆ ತುಂಬ ಜನ ಹೆಣ್ಮಕ್ಳು ಮನೆಯಲ್ಲೇ ಮಾಡ್ಬೋದಾದಂತಹ ಕೆಲವು ಬಿಸ್ನೆಸ್ ಐಡಿಯಾಸ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಆ್ಯಕ್ಚುಲಿ ಬಂತು ಅಂತ ಅಂದರೆ saree business is a best business. ಆರಾಮಾಗಿ ಸ್ಯಾರಿ ಬಿಸ್ನೆಸ್ನ ಮಾಡ್ಬೋದು, ಅದಕ್ಕೇನು ತಲೆನೋವು ಏನೂ ಇಲ್ಲ. ಬಟ್ ಮನೇಲಿ ಮಾಡೋಂಗಿದ್ರೆ ಮಾತ್ರ ಏನೂ ಇದಾಗಲ್ಲ. ಇಲ್ಲ ಶಾಪ್ ಇಡ್ತೀನಿ ಅಂತ ಆ ಥರ ಏನಾದ್ರು ಯೋಜನೆ ಏನಾದ್ರು ಇದ್ದರೆ GST ಮಾಡಿಸ್ಬೇಕು, ಬಿಲ್ಲಿಂಗ್ ಮಾಡಿಸ್ಬೇಕು, ಆ ಥರ ಎಲ್ಲ ಇರುತ್ತೆ. ಅದೇ ಮನೆಯಲ್ಲಿ ಮಾಡಿದ್ರೆ ಅದು ಅಂಡರ್ ಗುಡಿ ಕೈಗಾರಿಕೆ ಅನ್ನೋ ಒಂದು ಇದರಲ್ಲಿ ಬರುತ್ತೆ. ಸೊ ಅದಕ್ಕೇನು ನೀಡಿರಲ್ಲ, ಬಿಲ್ಲಿಂಗ್ಸ್ ಏನು ನೀಡಿರಲ್ಲ ಅಥವಾ GST ಏನು ನೀಡಿರಲ್ಲ. ಬಟ್ ನನ್ನ ಹತ್ರ GST ಮತ್ತು ಕರೆಂಟ್ ಅಕೌಂಟ್ಸ್ ಪ್ರತಿಯೊಂದು ಇದೆ. ಆದ್ರೂ ಕೂಡ ನಾವು ಮನೆಯಲ್ಲಿ ಸದ್ಯಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾವು ಆ್ಯಕ್ಚುಲಿ ಆಗಸ್ಟಲ್ಲಿ ಪ್ಲ್ಯಾನ್ ಮಾಡ್ತಾ ಇರೋದು ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ. ಸದ್ಯಕ್ಕೆ ಮನೆಯಲ್ಲೇ ಮಾಡೋಣ, ಯಾಕಂದರೆ ಹೊಸ ಫೀಲ್ಡ್ ಆಗಿರೋದ್ರಿಂದ, ಇದು ಒಂದು ಹೊಸ ಫೀಲ್ಡ್ ಆಗಿರೋದ್ರಿಂದ ಜಾಸ್ತಿ ಇನ್ವೆಸ್ಟ್ ಮಾಡೋದು, ಜಾಸ್ತಿ ತೆಗಿಯೋದು ಆ ಥರ ಏನಿಲ್ಲ. ಬಟ್ ಖುಷಿ ಆಯಿತು, ಹಾಕಿರೋಷ್ಟು ಬರುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್, ಹಾಕಿರೋಷ್ಟು ಬಂದಿದೆ ಅನ್ನುವಂತಹ ಕಾನ್ಫಿಡೆನ್ಸ್ ಇದೆ. ಬಟ್ ಓವರ್ ಕಾನ್ಫಿಡೆನ್ಸಲ್ಲಿ ಜಾಸ್ತಿ ಡೆಪಾಸಿಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನೇ ಸುಮ್ಮನಿದ್ದೀನಿ, ಅದಕ್ಕೋಸ್ಕರ ಅಷ್ಟೆ. ಹಾಗೆ ಇದಕ್ಕೆ ಏನೇನು ಬೇಕು ಅಂತ ಅಂದರೆ ಒಂದು ಒಳ್ಳೆ ಮ್ಯಾನುಫ್ಯಾಕ್ಚರರ್ ಇರಬೇಕು. ಹಾಗೆ ಒಂದು ನೀವು ಯಾವ ರೀತಿಯಾಗಿ ಮನೆ ಅಕ್ಕಪಕ್ಕನೇ ಮಾಡೋ ಹಾಗಿದ್ರೆ ಮನೆ ಹತ್ರನೇ ಅಕ್ಕಪಕ್ಕ ಗೊತ್ತಾಗೋ ರೀತಿಯಾಗಿ ಮಾಡಬೇಕಾಗತ್ತೆ. ಇಲ್ಲ ನಾನು ಇನ್ಸ್ಟಾಗ್ರಾಮಲ್ಲೇ ಮಾಡಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಹೇಳ್ತೀನಿ, ಏನೇನೆಲ್ಲ ಪ್ರೊಸೀಜರ್ ಅಂತ. ಹಾಗೆ ಸ್ಯಾರೀಸ್ಗೋಸ್ಕರ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹೋಲ್ಸೇಲಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಪ್ರತಿಯೊಂದನ್ನು ಹೇಳ್ತೀನಿ ನಾನು. ಕಮೆಂಟ್ ಮಾಡಿ ಹೇಳಿ, ನಾನು ಅಲ್ಲೇ ಆನ್ಸರ್ನ ಮಾಡ್ತೀನಿ. ಬೆಸ್ಟ್ ಮ್ಯಾನುಫ್ಯಾಕ್ಚರರ್ ಕಾಂಟ್ಯಾಕ್ಟ್ಸ್ಗಳನ್ನ ಕೊಡ್ತೀನಿ. ಸೊ ನಾನು ಬೇರೆ ಯೂಟ್ಯೂಬರ್ಗಳ ಥರ ಅಲ್ಲ. ಸೊ ತುಂಬ ಜನ ಮ್ಯಾನುಫ್ಯಾಕ್ಚರರ್ ನಂಬರ್ ಹೋಗಲಿ, ಅಟ್ಲೀಸ್ಟ್ ಎಲ್ಲಿ ಸಿಗ್ತಾರೆ ಏನು ಅಂತ ಕೇಳಿದ್ರೆ ನೋ ವೇ, ಬಾಯೇ ಬಿಡಲ್ಲ. ಅದು ಏನು ಅಟ್ಲೀಸ್ಟ್ ನೀವೇ ಕೊಡಿ ಅಂದರೂ ಕೊಡಲ್ಲ, ಕಾಂಟ್ಯಾಕ್ಟ್ ನಂಬರ್ಸ್ ಕೊಡಿ ಅಂದರೂ ಕೊಡಲ್ಲ. ಸೀರಿಯಸ್ಲಿ ಅದು ಬಾಯಲ್ಲಿ ಹೇಳ್ತಾರೆ, ನಮ್ಮ ಜೊತೆನೇ ನೀವು ಬೆಳಿಬೇಕು, ನೀವು ಹೆಣ್ಮಕ್ಳು, ನೀವು ಬೆಳೀರಿ ಅಂತಾರೆ. So just for a dialogue ಅಷ್ಟೇ. ಒಳ್ಳೆ ಡೈಲಾಗ್ಗಳನ್ನ ಹೊಡಿತಾರೆ ಕೆಲವರು, ನಮ್ಮ ಜೊತೆ ನೀವು ಬೆಳಿಬೇಕು ಅಂತ. ಸೊ ಅವ್ರು ಮಾತ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕೊಡಲ್ಲ. ಸೊ ಎಷ್ಟು ಆರ್ಟಿಫಿಷಿಯಲಾಗಿ ಆಡ್ತಾರೆ ಅಂತ ಅಂದ್ಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಹಿಂಗೂ ಇರ್ತಾರಾ, ವಿಡಿಯೋದಲ್ಲಿ ಒಂಥರ ಅಥವಾ ಪರ್ಸ್ನಲಾಗಿ ಒಂಥರ ಮಾತಾಡ್ತಾರೆ. ಸೀರಿಯಸ್ಲಿ ಅನ್ಬಿಲೀವಬಲ್ ಅಂತಲೇ ಅನ್ಬೋದು. ಮುಂದೆ ವ್ಲಾಗ್ಸ್ಗಳೆಲ್ಲ ಹಿಂಗೆ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ ಒಳ್ಳೆಯವ್ರ ಥರ ಇರ್ತಾರೆ. ಅದೇ ರಿಯಲ್ಲಾಗಿ ಏನಾದ್ರು ಮಾತಾಡ್ತು ಅಂದರೆ ನೀವು ಯಾರು, ಯಾಕೆ ಈ ಥರ ನಂಬರ್ ಬೇಕು ಅಂದ ತಕ್ಷಣ ಕಾಲ್ ಅಲ್ಲೇ ಕಟ್ಟು, ನಾವೇ ಇಷ್ಟು ಸಾವಿರ ಕೊಟ್ಟು ತೊಗೊಂಡಿದ್ದೀವಿ, ನಿಮಗೆ ಕೊಟ್ಬಿಡ್ತೀವಾ ಅಂತ. ಸರಿ ಸರಿ ಇಟ್ಕೊಳ್ಳಮ್ಮ ಅಂತ ಅಂದ್ಬಿಟ್ಟು ತುಂಬ ಒಂದು ಇಬ್ಬರು ಮೂರು ಜನದ ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ನನಗೆ ಒಬ್ರದ್ದು ಎಕ್ಸ್ಪೀರಿಯನ್ಸ್ ಆಯಿತು. ಇನ್ನು ಕೆಲವರು ಹೇಳಿರೋ ಪ್ರಕಾರ ಇಬ್ಬರು ಮೂರು ಜನ ವ್ಲಾಗರ್ಸೇ, ಅದು ತುಂಬ ಜನ ಫೇಮಸ್ ವ್ಲಾಗರ್ಸ್ಗಳೇ ಅವರು. ಹಾಗೆ ಈಗ ಪ್ರೆಸೆಂಟ್ಲಿ ಅವರು ಕೂಡ ಸ್ಯಾರಿ ಬಿಸ್ನೆಸ್ ಮಾಡ್ತಿರೋರೆ ಈ ಥರ ಹೇಳಿದರು. ಸೊ ನಾನು ಹಂಗೆ ಮಾಡಲ್ಲ. ಯಾರಿಗಾದರೂ ಆ ರೀತಿಯಾಗಿ ಬೇಕು, ಹೋಲ್ಸೇಲಲ್ಲಿ ಬೇಕು ಅಂದರೆ ಮ್ಯಾನುಫ್ಯಾಕ್ಚರರ್ ಕಾಂಟ್ಯಾಕ್ಟ್ಸು ಎಲ್ಲ ನಾನು ಕೊಡ್ತೀನಿ, ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much.